ಗ್ರಾಮೀಣ ಮಟ್ಟಕ್ಕೆ ಬರ್ತಾರೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಟೀಕೆ ಮಾಡ್ತಾರೆ, ಮಾಡಲಿ, ಅವರು ಏನು ತೊಂದರೆ ಇಲ್ಲ. ಬಟ್ ಅದಕ್ಕೆ ಯಾಕೆ ಮಾಡ್ತಾರೆ ಇದನ್ನು ಅನ್ನೋದನ್ನು ನಾನು ಈಗಾಗಲೇ ವಿಸ್ತೃತವಾಗಿ ಹೇಳ್ತಾ ಇದ್ದೀನಿ. ಇಡೀ ದೇಶದಲ್ಲಿ ಈ ಹತ್ತು ಹನ್ನೊಂದು ವರ್ಷಗಳ ಆಡಳಿತ ಏನು ತಂದುಕೊಟ್ಟಿದೆ, ಭ್ರಮನಿರಸನ ಏನಾಗಿದೆ, ಏನು ಒಂದು ಒಂದು ರೀತಿಯ ಒಂದು ಚಮಕ್ಕಿತ್ತು, ಆ ಚಮಕ್ಕೆಲ್ಲ ಹೋಗಿದೆ. ಅವರು ಮಾತಾಡೋದ್ರಲ್ಲಿ ಏನು ಹೊಸತನ ಕಾಣಿಸ್ತಾ ಇಲ್ಲ, ಏಕತಾನತೆ ಇದೆ. ಮತ್ತು ಒಂದು ಪಕ್ಷದ ನಾನು ಆ ಅಂಶವನ್ನು ನಾನು ಮಾತಾಡಲಿಲ್ಲ, ಯಾಕಂದರೆ ಅದು ತೀರಾ ಏನೋ ಹೋಗುತ್ತದೆ ಅಂತೇಳಿ. ಒಬ್ಬ ದೊಡ್ಡ ಪದವಿಯಲ್ಲಿ ಇರುವಂಥ ವ್ಯಕ್ತಿಗಳು ಮಾತಾಡೋ ಒಂದು ರೀತಿ ಘನತೆಗೆ ಬಿಟ್ಟು ಮಾತಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಇವತ್ತಿನ ದಿವಸ ಒಬ್ಬ ಸಂಸದ ಕೂಡ ಯಾವ ರೀತಿ ಮಾತಾಡಿದ್ದೇನೆ ಅಂತ ನೋಡ್ಬೋದು. ಇಡೀ ದೇಶದಲ್ಲಿ ಒಂದು ಸಿವಿಲ್ ವಾರ್ ಆಗಬೇಕು ಅಂತ ಹೇಳಿದ್ರೆ ನಮ್ಮ ರಾಷ್ಟ್ರದ ಉಚ್ಚ ನ್ಯಾಯಾಲಯದ ಉಚ್ಚ ನ್ಯಾಯಾಧೀಶರು ಅಂತ ಹೇಳಿ ಅವರು ಹೆಸರಿಡಿದು ಹೇಳೋಂಥದ್ದು. ಈ ರೀತಿ ಇದೆಲ್ಲ ನಾವು ಬಿ ಜೆ ಪಿಯವರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ಹೊರತು ನಮ್ಮ ಬೇರೆ ಯಾರಿಂದನೂ ಈ ರೀತಿಯ ಸಾಧ್ಯತೆ ಇಲ್ಲ. ಏರಿಕೆ ಯಾವುದರಿಂದ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ನಾವು ದಯವಿಟ್ಟು ವಿಶ್ಲೇಷಣೆ ಮಾಡಬೇಕು. ಪ್ರಮುಖವಾದಂಥ ಒಂದು ಅಂಶ ಅಂತ ಹೇಳಿದ್ರೆ ಅದು ಈ ಈ ದೇಶದಲ್ಲಿ ಇರುವಂಥದ್ದು ನಿರುದ್ಯೋಗ ಮತ್ತು ನಮಗೆ ಉತ್ಪಾದನೆ ಇಲ್ಲದೆ ಇರುವಂಥದ್ದು. ಇದರಿಂದ ನಾವು ಯಾವುದೇ ಒಂದು ಕಮಾಡಿಟಿ ತೆಗೆದುಕೊಂತು ಅಂತ ಹೇಳಿದ್ರೆ ಅದರಲ್ಲಿ ಬೆಲೆ ಏರಿಕೆ ಸಾಧ್ಯತೆಗಳು ಇರ್ತಾ ಇದ್ದಾವೆ. ನೀವು ತಾತ್ಕಾಲಿಕವಾಗಿ ಅಂತ ಮೂರು ಮೂರು ತಿಂಗಳಿಗೆ ಏನು ಬೆಲೆ ಏರಿಕೆದು ಅಂಕಿಅಂಶಗಳು ಕೊಡ್ತಾ ಇದ್ದಾರಲ್ಲ, ಅವುಗಳಲ್ಲಿ ಮೇರೆ ಏರಿಳಿತ ಆಗ್ತಾ ಇರ್ತದೆ. ನೀವು ಗಮನಿಸ್ಬೋದು. If you are following the economics, then you will know that every three months there will be some changes. We are not bothered about that. We are bothered about general trend. General ಟ್ರೆಂಡ್ಗೆ ಅಂತಾರಾಷ್ಟ್ರೀಯದಲ್ಲಿ ನಿಮಗೆ ಪೆಟ್ರೋಲ್ ಬೆಲೆ ಕಡಿಮೆ ಆದರೂ ಕೂಡ ಇವರು ಏನು ಒಂದು ಪೈಸಾ ಕಡಿಮೆ ಮಾಡದೆ ಇಟ್ಕೊಂಡಿತ್ತು ಅಂತ ಹೇಳಿದ್ರೆ, ಇಡೀ ಒಂದು ಪ್ರತಿಯೊಂದು ಕೆ ಜಿ ಟೊಮೊಟೊನ ಕೂಡ ನಾವು ಕೋಲಾರದಿಂದ ಇಲ್ಲಿಗೆ ತರಬೇಕು ಅಥವಾ ಇಲ್ಲಿಂದ ಅಕ್ಕಿನ ತಗೊಂಡು ಬೇರೆ ಕಡೆ ಹೋಗ್ಬೇಕು ಅಂತ ಹೇಳಿದ್ರೆ ಕಾಸ್ಟ್ ಆ್ಯಡ್ ಆಗುತ್ತಲ್ಲ. ಪ್ರಮುಖವಾದಂಥ ಒಂದು ಅಂಶ ಬೆಲೆ ಏರಿಕೆ ಒಳಗೆ ಅಂತ ಹೇಳಿದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ದರಗಳು, ಗ್ಯಾಸ್ ದರಗಳು, ಇವುಗಳನ್ನ ಅವರು ಕಂಟ್ರೋಲ್ ಕಂಪ್ಲೀಟಲ್ಲಿ ಅವರೇ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ನಮಗೆ ತೊಂದರೆ ಆಗ್ತಾ ಇದೆ.
ಅಂದ್ರೆ ಅವರು ಅವ್ರು ತಮ್ಮ.